SP Abhinava Bengaluru ಇವರ ಸಹಯೋಗದಲ್ಲಿ 24 ಮತ್ತು 25 ಫೆಬ್ರವರಿ 2025, ಈ 2 ದಿನಗಳು ಕನ್ನಡ ವಿಭಾಗದ ಸಹಯೋಗದಲ್ಲಿ ಕನ್ನಡವೆಂದರೆ ಬರಿ ನುಡಿಯಲ್ಲ, ಅದಕ್ಕಿದೆ ವಿಜ್ಞಾನದ ಸ್ಪರ್ಶ, 2 ದಿನಗಳ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಆಯೋಜಿಸಲಾಗಿದೆ. ಈ ಸಂಬಂಧವಾಗಿ ಇಂದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಹೆಚ್ಚಿನ ಮಾಹಿತಿಯನ್ನು ಕನ್ನಡ ವಿಭಾಗದ ಮುಖ್ಯಸ್ಥರಾದಂಥ ತಿಮ್ಮೇಗೌಡರು ಕೊಡ್ತಾರೆ. ತಮ್ಮೆಲ್ಲರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ, ಈ ಒಂದು ಮಾಹಿತಿಯನ್ನು ನಾಡಿನ ಪತ್ರಿಕೆಗಳಲ್ಲಿ ಪ್ರಕಟಿಸೋದ್ರ ಮೂಲಕ ಎಲ್ಲರಿಗೂ ತಲುಪಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಕಾಲೇಜಿನ ಪರವಾಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತಾ, ತಮ್ಮನ್ನು ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಮುಂದಿನ ವಿಚಾರಕ್ಕಾಗಿ ತಿಮ್ಮೇಗೌಡರಿಗೆ ಹಸ್ತಾಂತರಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಆಧುನಿಕವಾದ ಬದುಕು ಮತ್ತು ಆಧುನಿಕ ತಂತ್ರಜ್ಞಾನಕ್ಕೆ ತೆರೆದುಕೊಳ್ತಾ ಇರುವಂಥ ಈ ಕಾಲದಲ್ಲಿ ಕನ್ನಡದ ಭಾಷೆ ಅಸ್ಮಿತತೆಗಳನ್ನು ಆಧುನಿಕ ಪರಿಪ್ರೇಕ್ಷ್ಯದಲ್ಲಿಟ್ಟು ನೋಡುವ ಮತ್ತು ಹೊಸ ಪರಿಭಾಷೆಗಳ ಮೂಲಕ ಕಟ್ಟುವಂಥ ಅಗತ್ಯ ಹೆಚ್ಚಿದೆ ಅನ್ನುವಂಥದ್ದು ನಮ್ಮ ಭಾವನೆ. ಇವತ್ತು 21ನೇ ಶತಮಾನದ ತಂತ್ರಜ್ಞಾನ ಯುಗ. ಈ ಶತಮಾನದ ವಿಜ್ಞಾನ ವಲಯದಲ್ಲಿ ಆಗುತ್ತಿರುವಂಥ ಬೆಳವಣಿಗೆಗಳು ನಮ್ಮ ಜೀವನ ವಿಧಾನದ ಮೇಲೆ ಮಹತ್ತರವಾದ ಪರಿಣಾಮಗಳನ್ನು ಬೀರುತ್ತಿರುವಂಥದ್ದು ಎಲ್ರಿಗೂ ಗೊತ್ತಿರುವ ವಿಚಾರ. ನಮ್ಮ ಗ್ರಹಿಕಾ ಕ್ರಮವನ್ನು, ಸ್ವರೂಪವನ್ನು, ಈ ಹಿನ್ನೆಲೆಯಲ್ಲಿ ವಿಜ್ಞಾನ ಮತ್ತು ಸಾಹಿತ್ಯದ ಸಂಬಂಧಾಂತರವನ್ನು ವಿಶ್ಲೇಷಿಸುವಂಥ, ಅರ್ಥ ಮಾಡಿಕೊಳ್ಳುವಂಥ ಪ್ರಯತ್ನ ಬಹಳ ಅಗತ್ಯ ಅಂತೇಳಿ ಭಾವಿಸಿ ಬಹುಶಃ 2 ದಿನದ ವಿಚಾರ ಸಂಕಿರಣವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ವಿಚಾರ ಸಂಕಿರಣದಲ್ಲಿ ತೋರಣ ನಾಂದಿಯನ್ನು ಹಾಡುವಂಥವರು ಡಾಕ್ಟರ್ ನರಳಿ ಬಾಲಸುಬ್ರಹ್ಮಣ್ಯಂ ಅವರು, ಬಹುಮುಖಿ ಚಿಂತಕರು, ಬೆಂಗಳೂರು, ಮತ್ತು ಸಾಕ್ಷಿ ನುಡಿಯನ್ನು ನುಡಿಯುವಂಥವರು ಡಾಕ್ಟರ್ ವಿಜಯಲಕ್ಷ್ಮಿ ಮುರಳೀಧರ್ ಅವರು, ಗೌರವ ಕಾರ್ಯದರ್ಶಿಗಳು, ಮಹಾಜನ ವಿದ್ಯಾಸಂಸ್ಥೆ, ಮೈಸೂರು. ನುಡಿ ತೋರಣವನ್ನು ಡಾಕ್ಟರ್ ಬಿ.ಆರ್. ಜಯಕುಮಾರಿ, ಪ್ರಾಂಶುಪಾಲರು, ಮಹಾಜನ ಪ್ರಥಮ ದರ್ಜೆ ಕಾಲೇಜು, ಮೈಸೂರು. ವಿನ್ಯಾಸದ ನುಡಿಯನ್ನು ಡಾಕ್ಟರ್ ಶ್ರೀ ನಾ ರವಿಕುಮಾರ್, ಅಭಿನವ, ಬೆಂಗಳೂರು ಅವರು ಮತ್ತು ಡಾಕ್ಟರ್ ಎಸ್.ಆರ್. ರಮೇಶ್ ಅವರು ಮತ್ತು ಡಾಕ್ಟರ್ ಎಚ್.ಆರ್. ತಿಮ್ಮೇಗೌಡರು ಉಪಸ್ಥಿತರಿರ್ತಾರೆ ಈ ಕಾರ್ಯಕ್ರಮದಲ್ಲಿ. ಪ್ರಮೇಯ ಒಂದರಲ್ಲಿ ಕನ್ನಡ ಪ್ರಜ್ಞೆಯ ವಿಕಾಸ ಮತ್ತು ವಿಜ್ಞಾನದ ಪಾತ್ರ ಅಂತ ವಿಷಯವನ್ನು ಕುರಿತು ಮಾತಾಡುವಂಥವರು ಡಾಕ್ಟರ್ ಕೆ ಪುಟ್ಟಸ್ವಾಮಿ, ಜೀವ ವಿಜ್ಞಾನ ವಿಷಯ ತಜ್ಞರು, ಬೆಂಗಳೂರು. ಪ್ರಮೇಯ ಎರಡರಲ್ಲಿ ತಂತ್ರಜ್ಞಾನದ ಬೆಳವಣಿಗೆಗಳು ಮತ್ತು ಕನ್ನಡ ಸಾಹಿತ್ಯ ಸಂವೇದನೆ ಸ್ವರೂಪ, ಡಾಕ್ಟರ್ ಸಿ.ಪಿ. ರವಿಕುಮಾರ್, ಸಹಾಯಕ ಪ್ರಾಧ್ಯಾಪಕರು, ಭಾರತೀಯ ಮಾಹಿತಿ ತಂತ್ರಜ್ಞಾನ ಸಂಸ್ಥೆ, ಧಾರವಾಡ.
ಕ್ವಾಂಟಮ್ ಫಿಸಿಕ್ಸ್ ಅನ್ನುವಂಥ ಸಾಹಿತ್ಯ ಅನುಭವ, ಇದು ಬಹಳ ಹೊಸ ವಿಚಾರ. ಇದನ್ನು ಡಾಕ್ಟರ್ ಅರವಿಂದ್ ಅವರು, ಪ್ರಾಧ್ಯಾಪಕರು, ಭೌತಶಾಸ್ತ್ರ ವಿಭಾಗ, IIT Tirupati ಅವರು ಆ ವಿಷಯವನ್ನು ಕುರಿತು ಮಾತಾಡ್ತಾರೆ. ಪ್ರಮೇಯ 3ರಲ್ಲಿ ಪಠ್ಯದ ಹರಿವು, ಅನುಭವ ಗ್ರಹಿಕೆಗಳು, ಇದನ್ನು ಕುರಿತು ಮಾತಾಡುವಂಥವರು ಶ್ರೀ ಕೃಪಾಕರ್ ಸೇನಾನಿ, ವನ್ಯಜೀವಿ ತಜ್ಞರು ಮತ್ತು ಮೈಸೂರು. ಪ್ರಮೇಯ 4ರಲ್ಲಿ ತಂತ್ರಜ್ಞಾನ ಬೆಳವಣಿಗೆಗಳು ಮತ್ತು ಬಹುಮುಖತೆಯ ನಾಶ, ಈ ವಿಷಯವನ್ನು ಕುರಿತು ದೂರದ ದೇಶದಲ್ಲಿರುವಂಥ ಅಮೆರಿಕ ದೇಶದಿಂದ ಶ್ರೀಮತಿ ಸ್ನೇಹ ನರಳ್ಳಿ ಅವರು, ಮಾರುಕಟ್ಟೆ ತಂತ್ರಜ್ಞಾನದ ಪರಿಣಿತರು, ಅವರು ಮಾತಾಡ್ತಾರೆ. ಸಾಹಿತ್ಯ ಮತ್ತು ವಿಜ್ಞಾನದ ಸಂಬಂಧಾಂತರವನ್ನು ಕುರಿತು ಲಕ್ಷೀಶ್ ತೊಳಪಾಡಿಯವರು, ದರ್ಶನ ಮೀಮಾಂಸಕರು, ಪುತ್ತೂರು, ಅವರು ಮಾತಾಡ್ತಾರೆ. ಇದರ ಅನಂತರದಲ್ಲಿ ಪ್ರಮೇಯ 5ರಲ್ಲಿ ಇದು 25ನೇ ತಾರೀಕು ಫೆಬ್ರವರಿ 2025 ಮಂಗಳವಾರ ನಡೆಯುವಂಥದ್ದು. ಪ್ರಮೇಯ 5ರಲ್ಲಿ ಸೃಜನಶೀಲ ಪ್ರಕ್ರಿಯೆ ಮತ್ತು ತಂತ್ರಜ್ಞಾನದ ಸಾಧಕ ಬಾಧಕಗಳು ಪಟ್ಟಾಂಗ ಅನ್ನುವಂಥದ್ದು. ಇದರ ನಿರ್ವಹಣೆಯನ್ನು ದೇವು ಪತ್ತಾರ, ಸಂಪಾದಕರು, ಬುಕ್ ಬ್ರಹ್ಮ, ಬೆಂಗಳೂರು. ಶ್ರೀಮತಿ ಇದರ ಭಾಗವಹಿಸುವಂಥವರು ಶ್ರೀಮತಿ ಮೇಘನಾ ಸುಧೀಂದ್ರ, AI ವಿಷಯ ಪರಿಣಿತರು, ಬೆಂಗಳೂರು.